Hi friends, welcome to my YouTube channel. ಇವತ್ತು ನಾನು chicken ಸಾರು ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ chickensamber ಮಾಡೋದಕ್ಕೆ chicken ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅರಿಶಿನ ಪುಡಿ, ಉಪ್ಪು ಹಾಕಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ತೆಗ್ದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಸಾಂಬಾರಿಗೆ ಮಸಾಲೆ ರುಬ್ಬಿ ಎತ್ತಿಟ್ಕೊಳ್ಳೋಣ ಬನ್ನಿ. ನಾನಿಲ್ಲಿ 3 ಈರುಳ್ಳಿ ತೊಗೊಂಡಿದ್ದೀನಿ. 2 ಸಾಂಬಾರಿಗೆ ಕಟ್ ಮಾಡಿ ಹಾಕ್ತೀನಿ, ಒಂದು ಒಗ್ಗರಣೆಗೆ ಎತ್ತಿಟ್ಕೋತೀನಿ. ನಾವು ಈ chicken ಮಾಡೋದಕ್ಕೆ 2 ರೀತಿಯಲ್ಲಿ ಮಸಾಲೆ ರುಬ್ಕೋತೀವಿ. ಬನ್ನಿ, ಅದು ಯಾವ ರೀತಿ ರುಬ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ, 2 ಇಂಚ್ ಆಗೋಷ್ಟು ಶುಂಠಿ, ನೆಕ್ಸ್ಟು 2 ಪೀಸ್ ಚಕ್ಕೆ, 3 ಲವಂಗ ಹಾಕ್ಕೊಂಡಿದ್ದೀನಿ, 2 ಗೆಡ್ಡೆ ಬೆಳ್ಳುಳ್ಳಿ, 1 ಇಡಿ ಆಗುವಷ್ಟು ಪುದೀನ ಸೊಪ್ಪು, 1 ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳುಮೆಣಸು ಹಾಕಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿ. ಈಗ ಸ್ವಲ್ಪ ಅದಕ್ಕೆ ನೀರು ಸೇರಿಸಿ ಗ್ರೈಂಡ್ ಮಾಡ್ಕೊಂಡು ಬರೋಣ ಬನ್ನಿ. ಈಗ ಒಂದು ಕಡೆ ಸಾಂಬಾರು ರೆಡಿ ಮಾಡ್ಕೊಡೋಣ ಬನ್ನಿ. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಬಿಸಿಯಾಗೋಕೆ ಇಟ್ಟಿದ್ದೀನಿ. ಹಾಗೆ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ chicken ಹಾಕಿ ಫ್ರೈ ಮಾಡ್ಕೊಳ್ಳೋಣ ನಾವು. chicken ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಉಪ್ಪು, 1/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಉಪ್ಪು ಅರಿಶಿನ ಪುಡಿ ಹಿಡಿಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಗಲೇ ರುಬ್ಬಿ ಎತ್ತಿಟ್ಕೊಂಡಿದ್ವಲ್ಲ ಈರುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲ, ಈಗ ಅದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ಗಂಟ. ಇದು ನಾವು ಅರಿಶಿನ ಈರುಳ್ಳಿ ಆಡಿಸ್ಕೊಂಡಿರೋದು ಅಂತ ಅಂತೀವಿ ನೋಡಿ. ಮಿಕ್ಸಿ ರುಬ್ಬಿರೋ ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕೋತಾ ಇದ್ದೀನಿ ಸ್ವಲ್ಪ. ಇದು ಸ್ವಲ್ಪ ಬೇಯಕ್ಕೆ ಬಿಡಿ ಹಸಿ ಸ್ಮೆಲ್ ಹೋಗೋ ಗಂಟ. ಈಗ ಇನ್ನೊಂದು ಕಡೆ ಖಾರಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಒಂದು ಅರ್ಧ ಹೋಳು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಾವು ಅರಿಶಿನ ಈರುಳ್ಳಿಗೆ ಆರಿಸ್ಕೊಂಡಿದ್ವಲ್ಲ ಅದೇ ಜಾರ್ಗೆ ಹಸಿ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ನಂತರ 1 ಸ್ಪೂನ್ ಕಡಲೆ, ಇದನ್ನು ಹುರ್ಕಳ್ಳೆ ಅಂತಲೂ ಕೂಡ ಅಂತಾರೆ. ಕಡಲೆ ಹಾಕೋದ್ರಿಂದ ಸಾರು ಸ್ವಲ್ಪ ಗಟ್ಟಿ ಬರುತ್ತೆ. 1 ಸ್ಪೂನ್ ಗಸಗಸೆ, 1 ಟೊಮೆಟೊ, chicken ಸಾಂಬಾರಿಗೆ ಟೊಮೆಟೊ ಜಾಸ್ತಿ ಹಾಕ್ಬಾರ್ದು. 2 ಸ್ಪೂನ್ ಖಾರ ಪುಡಿ, ಇದು ಮಟನ್ ಸಾಂಬಾರು ಪುಡಿ, ಮನೇಲೇ ಮಾಡಿರೋದು. ಸ್ವಲ್ಪ ನೀರು ಹಾಕಿ ಮಸಾಲೆನೇ ಈ ರೀತಿ ರುಬ್ಕೊಂಡ್ಬಂದಿದ್ದೀನಿ ನೋಡಿ. ನೋಡಿ, ಅರಿಶಿನ, ಈರುಳ್ಳಿ, ಉಪ್ಪು ಎಲ್ಲ ಚೆನ್ನಾಗಿ chicken ಗೆ ಹಿಡ್ದಿದೆ. ಈಗ ನಾವು ರುಬ್ಬಿದ ಮಸಾಲೆಗಳನ್ನ ಇವಾಗ ಇದು ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿ. ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. chicken ಸಾರನ್ನ ನಾನು ತೆಳುವಾಗಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಮುದ್ದೆ ಜೊತೆಗೆ ಸಾರು ತೆಳುವಾಗೇ ಇರಬೇಕು. ತೀರ ಗಟ್ಟಿನೂ ಇರಬಾರ್ದು, ತೀರ ತೆಳ್ಳನೂ ಇರಬಾರ್ದು. ಆ ರೀತಿ ನೋಡಿ ನೀರು ಮಿಕ್ಸ್ ಮಾಡ್ಕೊಳ್ಳಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಖಾರದ ಪುಡಿ ಕಮ್ಮಿ ಆಗಿದ್ದರೆ ಇಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಕಸ್ತೂರಿ ಮೆಂತಿ ಸೊಪ್ಪು ಹಾಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ಕುಕ್ಕರ್ ಮುಚ್ಚಿ ಒಂದು ವಿಶಿಲ್ ಕೂಗಿಸ್ಕೊತೀನಿ. ಕೂಗಿಸಿ ವಿಶಿಲ್ ತೆಗೆದುಬಿಡ್ತೀನಿ. ಫೈನಲಿ chickensamber ರೆಡಿ ಆಯಿತು. ನೋಡಿ, ಸಾಂಬಾರು ಕಲರ್ ಚೇಂಜ್ ಆಯಿತು ಅಂತ ಅಂದ್ಕೊಳ್ಳಿ. ನಾನು ಸ್ವಲ್ಪ ಖಾರ ಪುಡಿ ಮತ್ತು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ, ಖಾರ ಸ್ವಲ್ಪ ಕಮ್ಮಿ ಆಯಿತು ಅಂತ. ಈ chicken ಸಾಂಬಾರನ್ನ ಬಿಸಿ ಬಿಸಿ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಇಡ್ಲಿ ಸಾಂಬಾರು ಜೊತೆಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತಲೇ ಅನ್ಬೋದು. ಈ chicken ಸಾಂಬಾರಿಗೆ ಮುದ್ದೆನೇ ಪರ್ಫೆಕ್ಟ್ ಅಲ್ವಾ? ಬನ್ನಿ ಮುದ್ದೆ ಮಾಡೋಣ. ನೋಡಿ, ನಾನು ಯಾವ ಥರ ಮಾಡ್ತೀನಿ ಅಂತ. ಒಂದು ಸ್ಪೂನ್ ಹಸಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಈ ಥರ ಮಾಡೋದ್ರಿಂದ ಗಂಟಾಗಲ್ಲ. ಈಗ ಸ್ವಲ್ಪ ಕುದಿಯೋಕೆ ಬಿಡಿ. ನೋಡಿ, ಚೆನ್ನಾಗಿ ಕುದಿಬೇಕಂದ್ರೆ ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ಹಸಿಟ್ಟು ಹಾಕ್ಕೊಂಡ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಲೋ ಫ್ಲೇಮಲ್ಲೇ ಮುದ್ದೆ ಬೇಯಕ್ಕೆ ಬಿಡಿ. ನೋಡಿ, ಈಗ ಮುದ್ದೆ ಆಗಿದೆ. ಮುದ್ದೆ ಕಟ್ಟಬೇಕು. ಇಲ್ಲಿ ನಾನು 3 ಮುದ್ದೆ ಕಟ್ತಾಯಿದ್ದೀನಿ. ನನಗೊಂದು, ನನ್ನ ಹಸ್ಬೆಂಡ್ಗೊಂದು, ನನ್ನ ಮಗಳಿಗೊಂದು ಪುಟ್ಟು ಮುದ್ದೆ. ಈಗ ಮುದ್ದೆ ಸಾರು ಎಲ್ಲ ರೆಡಿಯಾಗಿದೆ. ಈಗ ನಾವು ಊಟ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ನೋಡಿ ಏನೇನು ಹಾಕ್ತಾಯಿದ್ದೀನಿ ಅಂತ. ನೋಡಿ, ಮುದ್ದೆ, ಕೋಳಿ ಸಾರು, ಮೊಟ್ಟೆ, ನಾನ್ ವೆಜ್ ಅಂದಮೇಲೆ ಈರುಳ್ಳಿ, ಸೌತೆಕಾಯಿ, ಒಂದು ನಿಂಬೆಹಣ್ಣು ಇರಲೇಬೇಕು ನಮಗೆ. ನೋಡಿ, ನನ್ನ ಮಗಳು ಪುಟ್ಟು ಮುದ್ದೆನ, ಅವಳಿಗೂ ಮುದ್ದೆ ಅಂದರೆ ತುಂಬ ಇಷ್ಟ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.